ಚಾನಲ್ಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಕೆಂಪೇಗೌಡರ ಪ್ರಬಂಧ ಕೆಂಪೇಗೌಡರ ಪ್ರಬಂಧದ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕೆಂಪೇಗೌಡ ಒಂದು ಹದಿನೇಳು ಜೂನ್ ನೂರ ಸಾವಿರದ ಐದುನೂರ ಹತ್ತು ಸಾವಿರದ ಐದುನೂರ ಅರವತ್ತೊಂಬತ್ತು ಸ್ಥಳೀಯವಾಗಿ ನಾಡಪ್ರಭು ಕೆಂಪೇಗೌಡ ಎಂದು ಪೂಜಿಸಲ್ಪಟ್ಟರು ಎರಡು ಮೂರು ಅಥವಾ ಸಾಮಾನ್ಯವಾಗಿ ಕೆಂಪೇಗೌಡ ಎಂದು ಕರೆಯುತ್ತಾರೆ ಆರಂಭಿಕ ಆಧುನಿಕ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ರಾಜ್ಯಪಾಲರಾಗಿದ್ದರು ನಾಲ್ಕು ಮತ್ತು ಐದನೇ ಅವರು ಹದಿನಾರನೇ ಶತಮಾನದಲ್ಲಿ ಬೆಂಗಳೂರು ಪಟ್ಟಣದ ಅಭಿವೃದ್ಧಿಗಾಗಿ ಪ್ರಸಿದ್ಧರಾಗಿದ್ದಾರೆ ಕೆಂಪೇಗೌಡರು ಪ್ರದೇಶದ ಅತ್ಯಂತ ಅನೇಕ ಕನ್ನಡ ಶಾಸನಗಳನ್ನು ಸ್ಥಾಪಿಸಿದ್ದಾರೆ ಹಿರಿಯ ಕೆಂಪೇಗೌಡ ಐದನೂರ ಹತ್ತರಿಂದ ಹಿರಿಯ ಕೆಂಪೇಗೌಡರು ಹತ್ತರಿಂದ ಅರವತ್ತೊಂಬತ್ತು ಅಥವಾ ಮೊದಲನೆಯ ಕೆಂಪೇಗೌಡರು ವಿಜಯನಗರದ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಂಕ ನಾಡಿನ ಪಾಳೆ ಹಂಪಿಯ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರದಲ್ಲಿ ಒಂದಾಗಿದೆ ಹಂಪಿಯ ವೈಭವವನ್ನು ಕಂಡ ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರದಲ್ಲಿ ಒಂದಾಗಿದೆ ಕೆಂಪೇಗೌಡರ ಜನರ ಪ್ರಮುಖ ಕೆಂಪೇಗೌಡ ಕೆಂ ಕೆಂಪ ನಂಜಿನ ಹಾಗೂ ಆಗಾಂಬೆ ದಂಪತಿಗಳ ದಂಪತಿಗಳಿಗೆ 1510 ಹತ್ತರಲ್ಲಿ ಯಲಹಂಕದಲ್ಲಿ ಜನಿಸಿದ ಮೊದಲನೆಯ ಕೆಂಪೇಗೌಡರು ಕುಲದೇವತೆಯಾದ ಕೆಂಪಮ್ಮ ಹಾಗೂ ಭೈರವರ ಅನುಗ್ರಹದಿಂದ ಜನಿಸಿದ ಕಾರಣ ಕೆಂಪೆಯೇ ಕೆಂಪ ದಂಪತಿಗಳು ಮಗುವಿಗೆ ಕೆಂಪ ಕೆಂಪಯ್ಯ ಕೆಂಪಣ್ಣ ಎಂಬ ಹೆಸರಿನಿಂದ ಕರೀತಿ ಕರೆಯುತ್ತಿರ್ತಾರೆ ಬಾಲಕ ಕೆಂಪನನ್ನು ಪ್ರಜೆಗಳು ಗೌರವವಾದ್ದರಿಂದ ಚಿಕ್ಕ ರಾಯ ಕೆಂಪೆ ರಾಯ ಎಂದು ಸಂಬೋಧಿಸುತ್ತಾರೆ ಚಿಕ್ಕ ರಾಯ ಕೆಂಪರಾಯ ಅಂತ ಅಲ್ಲಿ ಇರುವಂತ ಸೈನಿಕರಾಗಿರ್ಬೋದು ಅಥವಾ ಪ್ರಜೆಗಳಾಗಿರ್ಬೋದು ಅವರನ್ನು ಆ ರೀತಿ ಕರಿತಾ ಇರ್ತಾರೆ ಹದಿನೈದು ನೂರ ಒಂಬತ್ತರಲ್ಲಿ ವಿಜಯನಗರದ ಸಿಂಹಾಸನವೇರಿದ್ದ ಶ್ರೀ ಕೃಷ್ಣದೇವರಾಯ ಹಲವಾರು ಯುದ್ಧಗಳಲ್ಲಿ ಜಯಗಳಿಸಿ ತಮ್ಮ ಸೈನ್ಯದ ಅಸಾಧಾರಣ ಸಾಮರ್ಥ್ಯ ಹಾಗೂ ವಿಜಯನಗರದ ಸಾಮ್ರಾಜ್ಯದ ವೈಭವವನ್ನು ಅನಾವರಣ ಮಾಡಲೆಂದು ಹದಿನೈದು ನೂರ ಹದಿನೈದರಲ್ಲಿ ರಾಜಧಾನಿ ಹಂಪಿಯಲ್ಲಿ ಪ್ರಥಮ ಜ ಬಾರಿಗೆ ವಿಜಯದಶಮಿ ಉತ್ಸವ ಉಸ್ತವ ಉತ್ಸವವನ್ನು ಆರಂಭಿಸಿದರು ಈ ಅದ್ಭುತ ಸಮಾರಂಭಕ್ಕೆ ತಂದೆಯವರ ಜೊತೆ ಹೋಗಿದ್ದ ಬಾಲಕ ಕೆಂಪರಾಯನ ಮನಸ್ಸು ಆಗ ಐದು ವರ್ಷ ಕೆಂಪೇಗೌಡ ಕೆಂಪೇಗೌಡರ ಯುವರಾಜ ಪಟ್ಟಾಭಿಷೇಕ ಮತ್ತು ಮದುವೆ ಹದಿನೈದು ನೂರ ಇಪ್ಪತ್ತೆಂಟರಲ್ಲಿ ಕೆಂಪೇಗೌಡರಿಗೆ ಹಳೆ ಬೆಂಗಳೂರಿನ ಸೋದರ ಮಾವನ ಮಗಳಾದ ಚಿನ್ನಾಂಬೆಯವರೊಡನೆ ಚನ್ನಮ್ಮ ಮದುವೆ ಹಾಗೂ ಇದೇ ಸಂದರ್ಭದಲ್ಲಿ ಯುವರಾಜ ಪಟ್ಟಾಭಿಷೇಕವನ್ನು ಮಾಡಲಾಗುತ್ತದೆ ಈ ಸುಂದರ ಸಮಾರಂಭಕ್ಕೆ ಶ್ರೀಕೃಷ್ಣದೇವರಾಯರ ದೇವರಾಯರ ಪ್ರತಿನಿಧಿಗಳಾಗಿದ್ದ ಚನ್ನಪಟ್ಟಣ ಶಿರ ಸೋಲಾದರು ಸೋಲಾಯಿತು ಕೆಳದಿ ಚಿತ್ರದುರ್ಗ ಮುಂತಾದ ಕೆಳದಿ ಚಿತ್ರದುರ್ಗ ಮುಂತಾದ ಸಂಸ್ಥಾನಗಳ ಪಾಳೆಯರಾಗಿದ್ದರು ಪಾಳೆಯರಾಗಿ ರಾಗರು ಆಗಮಿಸಿ ಯುವರಾಜ ಆಗಮಿಸಿ ಶುಭ ಕೋರುತ್ತಾರೆ ತಂದೆಯವರ ಆಡಳಿತದಲ್ಲಿ ಸಂಪೂರ್ಣ ತೊಡಗಿಸಿಕೊಳ್ಳದ ಯುವರಾಜ ಕೆಂಪೇಗೌಡರಿಗೆ ಕೆಲವೇ ಕಾಲದಲ್ಲಿ ಯಾವುದು ಯಾವುದು ಒಳಿತು ಯಾವುದು ತಪ್ಪು ಎಂಬಿ ಎಂಬ ಎಂಬತ್ತಾದಿ ರಾಜನೀತಿಯ ಸಕಲ ಪಟ್ಟುಗಳ ಕರಗತವಾಗಿತ್ತು ಹದಿನೈದುನೂರ ಇಪ್ಪತ್ತೊಂಬತ್ತರಲ್ಲಿ ವಿಜಯನಗರದ ಅರಸು ಶ್ರೀ ಕೃಷ್ಣ ದೇವರಾಯರು ನಿಧನರಾಗಿ ಅನೇಕ ಸಾಮಂತ ಸ್ವತಂತ್ರರಾಗುತ್ತಾರೆ ಹದಿನೈದುನೂರ ಇಪ್ಪತ್ತರಲ್ಲಿ ಕೆಂಪೇಗೌಡರ ಮೂವತ್ತರಲ್ಲಿ ಕೆಂಪೇಗೌಡರ ಜ್ಯೇಷ್ಠ ಪುತ್ರನಿಗೆ ಗಿಡ್ಡೇಗೌಡರು ಜನಿಸುತ್ತಾರೆ ನಿಮಗೂ ಕೂಡ ಇವತ್ತಿನ ಈ ಒಂದು ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಧನ್ಯವಾದಗಳು